ಶಿರಾನಗರದ ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘದ ಕಚೇರಿಯ ಸಭಾಂಗಣದಲ್ಲಿ ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಶುಕ್ರವಾರದಂದು ಚುನಾವಣಾ ಅಧಿಕಾರಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಸಂಘದ ಕಾರ್ಯಕಾರಿ ಮಂಡಳಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜಿಆರ್ ರಂಗನಾಥ್ ಹಾಗೂ ಉಪಾಧ್ಯಕ್ಷರಾಗಿ ಜಿಕೆ ಶಾರದಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ನೂತನವಾಗಿ ನಮ್ಮ ಕುಂಚ ಪರಿವಾರ ಕೋ ಕುಂಚ ಪರಿವಾರ ಪತ್ತಿನ ಸಹಕಾರ ಸಂಘಕ್ಕೆ ಆ, ಚುನಾವಣೆಯಲ್ಲಿ ಆಯ್ಕೆಯಾಗಿರುವ ಎಲ್ಲ ನಿರ್ದೇಶಕರಿಗೂ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಇವತ್ತು.
ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಜಿಆರ್ ರಂಗನಾಥ್ ಮಾತನಾಡಿ, ಸಂಘದ ಶ್ರೇಯೋಭಿವೃದ್ಧಿಗಾಗಿ ನಾನು ಶ್ರಮಿಸುವೆ ಹಾಗೂ ಹೊಸದಾಗಿ ಶಿರಾ ತಾಲೂಕಿನ ವಿವಿಧೆಡೆ ನೂತನ ಸಂಘ ಸ್ಥಾಪಿಸಲಾಗುವುದು ಎಂದು ಭರವಸೆ ನೀಡಿದರು.
ಸರ್, ಸತತವಾಗಿ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ್ದೀರಾ, ಮತ್ತೆ ಅಧ್ಯಕ್ಷರಾಗಿ ಹ್ಯಾಟ್ರಿಕ್ ಆಗಿ ಮುಂದುವರಿತಿದ್ದೀರಾ. ಇದ್ರ ಬಗ್ಗೆ ಹೇಳಿ ಸರ್, ಏನು ಮಾಡ್ತೀರಾ ಮುಂದೆ?
ಈವರೆಗೂ ಎರಡು ವರ್ಷ ಸುದೀರ್ಘ ಎರಡು ಎರಡು ಟರ್ಮ್ ಸುದೀರ್ಘವಾಗಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದು, ಈ ಮೂರನೇ ಬಾರಿಗೆ ನನ್ನ ಎಲ್ಲ ನಿರ್ದೇಶಕ ಮಿತ್ರರು ನನ್ನ ಪುನರಾಯ್ಕೆ ಮಾಡಿದ್ದಾರೆ. ನನ್ನ ಮುಂದಿನ ಜವಾಬ್ದಾರಿಗಳು ದೇಣಿಗೆ ಏನು ಡಿವಿಡೆಂಡನ್ನು ಸಾರಿ ಹೆಚ್ಚುವರಿ ಮಾಡಿ ಸೊ ಸ್ವಂತ ದುಡಿಯುವ ಬಂಡವಾಳವನ್ನು ಸಾಕಷ್ಟು ಸಂಗ್ರಹಿಸಿ ಮುಂದಿನ ದಿನಗಳಲ್ಲಿ ಶಾಖೆಗಳನ್ನು ತೆಗೀಬೇಕು ಅಂತ ಹೇಳ್ತಿದ್ದಾರೆ ನಮ್ಮ ಮಿತ್ರರು. ಆದಷ್ಟು ಶಾಖೆಗಳನ್ನು ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಭರವಸೆ ಕೊಡ್ತಾಯಿದ್ದೀನಿ.
ನಾನು ಸುತ್ತ ಮೂರನೇ ಸತಿನ ಎರಡನೇ ಸತಿ ನಿರ್ದೇಶಕರಾಗಿ, ಈ ಸತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತೇನೆ. ಎಲ್ಲ ನನ್ನ ಸಂಘದ ಸದಸ್ಯರಿಗೂ ಧನ್ಯವಾದವನ್ನು ವಿಚಾರಿಸಲು ತಿಳಿಸ್ತೇನೆ. ನನ್ನ ಬ್ಯಾಂಕಿನ ಸಿಬ್ಬಂದಿಗೂ ಸಹ ನನ್ನ ಧನ್ಯವಾದವನ್ನು ತಿಳಿಸುತ್ತೇನೆ.
ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ವಂದಿಸುತ್ತಾ, ಧನ್ಯವಾದಗಳನ್ನು ಹೇಳ್ತಾ, ನನ್ನ ಎಲ್ಲ ಆತ್ಮೀಯ ಮತದಾರರು ಅವರು ಸಹ ಈ ಈ ಒಂದು ನಮ್ಮ ರಂಗನಾಥಪ್ಪನವರ ನೇತೃತ್ವದ ಗುಂಪಿಗೆ ಪ್ರಚಂಡ ಜಯಭೇರಿ ಕೊಟ್ಟು ನಮಗೆ ಇದು ಮಾಡಿದ್ದಾರೆ, ಸ ಜೈಶೀಲ ಮಾಡಿದ್ದಾರೆ. ನಾವು ಮುಂದೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಬ್ರಾಂಚ್ಗಳ್ನು ಅವೆಲ್ಲ ಮಾಡಿಬಿಟ್ಟು ಎಲ್ಲೆಲ್ಲಿ ಅನುಕೂಲ ಐತೆ ಏನು ಅಂತ ಹೇಳ್ಬಿಟ್ಟು ಅದು ಸರ್ವೆ ಮಾಡಿಬಿಟ್ಟು ಅವರ ಅವ್ರಿಗೆ ನಾವು ಅವ್ರು ಮಾಡೋದಕ್ಕೆ ಪ್ರೋತ್ಸಾಹ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಎಲ್ಲ ಸದಸ್ಯರಲ್ಲೂ ಸಹ ನಾನು ಮನವಿ ಮಾಡಿಕೊಳ್ತೇನೆ.
ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ K L Mukundappa, S Mahalingappa, C M Prakash Gowda, B R Janardhan, H E Rajanna, G M Shivanna, Bargur B K Balakrishnegowda, B Junjaiah, Sriranga, Ambujakshi, Nataraj, Krishnamurthy, ಕಾರ್ಯದರ್ಶಿ ಶೀಲಾ ದಿಬ್ಬಣ್ಣನವರ್ ಹಾಗೂ ಸಿಬ್ಬಂದಿಗಳಾದ ಚೈತ್ರ ಹಾಗೂ ರವೀಶ್ ಉಪಸ್ಥಿತರಿದ್ದರು.